ಕೆಲಸ ಮಾಡಿಸ್ಕೊಳಕ್ ಮಾತ್ರ ನೀವು ಅಧಿಕಾರಿ ಡಿ ಗ್ರೂಪ್ನವ್ರ ಹತ್ರ.
ನಾನು ಐದು ವರ್ಷದಿಂದ ಇಲ್ಲಿ ಇದ್ದೀನಿ.
ನನಗೂ ಗೊತ್ತು ನೀವು ಐದು ವರ್ಷದಿಂದ ಯಾಕೋ, ನಾನು ಮೂವತ್ತು ನಲ್ವತ್ತು ವರ್ಷ ಆಯ್ತು ನಾನು ಇಲ್ಲೇ ಇದ್ದೀನಿ ಗುಂಡ್ಲುಪೇಟೆಯಲ್ಲಿ. ನೀವು ಐದು ವರ್ಷ, ನಾನು ಈ ಸಾರ್ವಜನಿಕರ ಜೊತೆಗೆ ನಮ್ಮ ಹುಟ್ಟು ಒಡನಾಟ ಇರ್ತದ, ಅರ್ಥ ಆಯ್ತಲ್ವಾ? ಎಷ್ಟು ತಿಂಗಳಾಯ್ತು ನಿಮ್ಗೆ ನಾನು ಸಾರ್ವಜನಿಕ ಹಾಸ್ಪಿಟ್ಲ್ ಬಂದ್ಬಿಟ್ಟು ಈ ರೀತಿ ಡಿ ಗ್ರೂಪ್ ನೌಕರಿಗೆ ನಾಲ್ಕು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ. ನೀವು ಇದನ್ನ ಸೂಕ್ತ ಕ್ರಮ ತಗೊಂಡು ಈಗ ಇನ್ನೊಂದು ಹದಿನೈದು ದಿನದೊಳಗೆ ಅವ್ರಿಗೆ ಸ್ಯಾಲ್ರಿ ಮಾಡಿಸ್ಕೊಡಿ. ಕುಟುಂಬ ನಿರ್ವಹಣೆ ಮಾಡಕ್ಕೆ ಬಹಳ ತೊಂದರೆ ಆಗಲ್ಲ. ಈಗ ಮತ್ತೆ ಸ್ಕೂಲ್ಗಳು ಪ್ರಾರಂಭ ಆಯ್ತದ ಜುಲೈಯಿಂದ, ಅವ್ರ ಮಕ್ಕಳಿಗೆ ಫೀಸ್ ಕಟ್ಟಬೇಕು. ಹೇಳಿಲ್ವ ನಿಮ್ಗೆ ನಾವು ಕೂತ್ಕೊಂಡು ನಿಮ್ಮ ಆಫೀಸಲ್ಲಿ?
ಸರ್, ಹೇಳಿದ್ದೀರಾ ಸರ್.
ಯಾಕೆ ಡಿಲೇ ಮಾಡಿದೀರಾ ನೀವು?
ನನ್ನ ಕಡೆಯಿಂದ ಡಿಲೇ ಆಗಿಲ್ಲ ಅದು.
ಇನ್ಯಾರ ಕಡೆಯಿಂದ?
ನಾವೆಲ್ಲ ಮಾಡೋ
ಮತ್ತೆ ಎಲ್ಲರೂ ಮನೆ ಕಳ್ಸಿ ನೀವು. ನೀವು ಸಂಬಳ ಹತ್ತು ಗಂಟೆ ಕೆಲಸ ಮಾಡ್ಬಿಡಿ ಅಂತ ಕಳ್ಸ್ಬಿಡಿ.
ನಾವು ಏನೇನು ಕ್ರಮ ತಗೋಬೇಕು ಎಲ್ಲ ತಗೊಂಡಿದ್ದೀವಿ.
ನೀವು ನೀವು ಕ್ರಮ ತಗೊಂಡ್ಮೇಲೆ ಅದೇ ಸಾರ್ವಜನಿಕ ಹಾಸ್ಪಿಟಲ್ ಜವಾಬ್ದಾರಿ ಅಲ್ರಿ?
ನಮ್ಮದೇ ಜವಾಬ್ದಾರಿ, ನಮ್ಮದೇ ಜವಾಬ್ದಾರಿ.
ಹಾ, ಏನು ಏಜೆನ್ಸಿ ಇರಿ ಇರಿ ಸರ್, ಏಜೆನ್ಸಿ ಏನು ಒಪ್ಪಂದ ಮಾಡ್ಕೋತಾರೆ ನಿಮ್ಮ ಹತ್ರ ಮೊದಲು?
ಅವ್ರು ಒಂದು ತಿಂಗಳ ಸಂಬಳ ಹಾಕ್ಬೇಕು ಅಂತ
ಮೂರ್ ತಿಂಗಳು ಯಾರು ಹೇಳ್ದಾರೋ?
ಒಂದು ತಿಂಗಳ ಸಂಬಳ ಹಾಕಿರ್ತಾರೆ.
ಯಾರ್ ಯಾರು ಹೇಳ್ದಾರೋ? ನಾನ್ ಕೊಡ್ತೀನಿ ನಿಮ್ಗೆ ದಾಖಲಾತಿನ. ಡಿ ಗ್ರೂಪ್ ನೌಕರನ್ಗ ಏಜೆನ್ಸಿ ಅವನು ಮೂರ್ ತಿಂಗಳು ಒಪ್ಪಂದ ಮಾಡ್ಕೊಂಡಿರ್ತಾನೆ, ಮುಂಚಿತವಾಗಿ ಸಂಬಳ ಹಾಕ್ತೀನಿ ಅಂತ.